ನಾವು ಪ್ರೋಗ್ರಾಮ್ ಸೆಟ್ ಮಾಡ್ಕೋಬೋದು ನಿಮ್ಮ ಮೊಬೈಲಲ್ಲೇ ಆ್ಯಪ್ ಹಾಕ್ಕೊಡ್ತಾರೆ.
ಓಕೆ.
ಮೊಬೈಲಲ್ಲೇ.
ಎಷ್ಟೊತ್ತು ಎಷ್ಟೊತ್ತಿಂದ ಎಷ್ಟೊತ್ತು ನೀರು ಬಿಡಬೇಕು?
ಎಷ್ಟು, ಯಾವಾಗ ಆಫ್ ಆಫ್ ಆಗಬೇಕು, ಯಾವಾಗ ಆನ್ ಆಗಬೇಕು.
Okay.
Full program, one days full program.
ನಮಸ್ತೆ ಗೆಳೆಯರೆ, ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇದು ಬಂದು krishimela ದಲ್ಲಿ ಶೂಟ್ ಮಾಡಿದ್ದು. ಹೋದ ವರ್ಷ ಏನೋ ಶೂಟ್ ಮಾಡಿದ್ದು, ಫೋನು ಡಿಸ್ಪ್ಲೇ ಖತಮ್ ಆಗೋಗಿತ್ತು. ಆ ಡಿಸ್ಪ್ಲೇ ಹಾಕ್ಸ್ದೆ, ಇವತ್ತು ಮ್ಯಾಟ್ರ್ ಸಿಕ್ತು, ಅದಕ್ಕೊಂದು ವಿಡಿಯೋ ಕೊಡೋಣ ಅಂತ ಬಂದಿದ್ದೀನಿ. ಇದರಲ್ಲಿ ಬಂದು ಆಟೋಮೆಟಿಕ್ಕು ವಾಲ್ವ್ ಸಿಸ್ಟಮ್ ಐತೆ. ಇನ್ನು ಅವ್ರ ಫಿಲ್ಟ್ರೇಷನ್ ಸಿಸ್ಟಮ್ಗಳು ನೋಡೋದಾದರೆ ಈ ರೇಂಜ್ಗೆ ಐತೆ. ನನ್ನ ಅಜ್ಜಿ ಏನಾದರೂ ಬರಲಿ, ಕ್ಲೀನಾಗಿ ಫಿಲ್ಟ್ರ್ ಆಗಿಬಿಟ್ಟು ತಿಳಿ ನೀರು ಮಾತ್ರ ಆಚೆ ಬರ್ತದೆ. ಏನು ಡ್ರಿಪ್ ಬ್ಲ್ಯಾಕೇಜ್ಗಳೆಲ್ಲ ಕಂಟ್ರೋಲಲ್ಲಿರ್ತದೆ. ಇನ್ನು ಮೈನ್ ವಿಚಾರಕ್ಕೆ ಬರೋಣ. ಇದರಲ್ಲಿ ಬಂದು automatic drip irrigation system ಇರುತ್ತೆ. ಮತ್ತು ಇನ್ನು ಅದನ್ನು ಹೊರತುಪಡಿಸಿ ಅದೇನೇನೋ ಸೆನ್ಸಾರ್ಗಳೆಲ್ಲ ಇದೆಯಂತೆ. ಅದನ್ನೆಲ್ಲ ಅಳವಡಿಸ್ಬಿಟ್ರೆ ನಿಮ್ಮ ತೋಟಗಳಲ್ಲಿ ಏನು ಎಷ್ಟು ಮಾಯಿಶ್ಚರು ಏನು ಎಲ್ಲ ಅದರಲ್ಲೇ ಡಿಟೆಕ್ಟ್ ಆಗಿ ಎಷ್ಟು ಕೊಡಬೇಕು ಅಷ್ಟೆಲ್ಲ ಅದೇ ತೋರಿಸುತ್ತಂತೆ. ಅದನ್ನು ಹೊರತುಪಡಿಸಿ ಇದು ನೋಡ್ತಿರ್ಬೋದು, ಇದೆಲ್ಲ ಬಂದು ವಾಲ್ವ್ಗಳು ಒಂದು ಐದು ಪೀಸ್ ಮಾಡಿದ್ರು. ಇದರಲ್ಲಿ ಐದು ಪೀಸಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಐದು ಥರ ಬೆಳೆಗಳು ಮಾಡಿದರು. ಅದಕ್ಕೆ ಯಾವ ರೀತಿ ವಾಲ್ವ್ ಎಲ್ಲ ಇದಾಗುತ್ತೆ, ಕಂಟ್ರೋಲ್ ಆಗುತ್ತೆ ಅನ್ನೋದೆಲ್ಲ ಒಂದು ಡೆಮಾನ್ಸ್ಟ್ರೇಷನ್ ಕೊಡೋದಕ್ಕೆ ಮಾಡಿದರು. ಆಮೇಲೆ ಇದರಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ, ಪ್ರತಿದಿನ ನೀವು ಎಷ್ಟೆಷ್ಟು ಅವರು ಯಾವ್ಯಾವ ಪೀಸ್ಗೆ ಎಷ್ಟೆಷ್ಟು ನೀರು ಕೊಡಬೇಕು ಅನ್ನೋದನ್ನೆಲ್ಲ ನೀವು ಫಿಕ್ಸ್ ಮಾಡಿಬಿಟ್ಬಿಟ್ರೆ ಅದ್ರ ಪ್ರಕಾರ ಅದೇ ವಾಲ್ವು ಓಪನ್ನು ಕ್ಲೋಸು ಎಲ್ಲ ಆಗಿ ಕರೆಕ್ಟಾಗಿ ನೀವು ಕೊಟ್ಟಿರೋ ಟೈಮಿಂಗ್ಸು ಅಷ್ಟು ಮಾತ್ರ ಆ ಪರ್ಟಿಕ್ಯುಲರ್ ಪೀಸ್ಗಳಿಗೆ ನೀರು ಹರಿತದಂತೆ. ಸೊ ಈ ಥರ ಮೆಥಡು ಒಂದು ತುಂಬಾ ಯೂಸ್ಫುಲ್ ಆಗಿರುತ್ತೆ ಫಾರ್ಮರ್ಸ್ಗೆ. ಯಾಕಂತ ಹೇಳಿದ್ರೆ ದೊಡ್ಡದಾಗಿ ಲಾರ್ಜ್ ಸ್ಕೇಲಲ್ಲಿ ಮಾಡೋರಿಗೆ ಮತ್ತು ಜನಗಳು ತೊಂದರೆ ಇರೋರಿಗೆ ಅಂಥವರೆಲ್ಲ ಯೂಸ್ ಮಾಡ್ಕೊಬೋದು. ಇಲ್ಲಿ ನೋಡ್ ನೋಡ್ಬಿಟ್ಟು ನೀವು ಅನ್ಕೊಬೋದು, ಏನಪ್ಪ ನೀರು ಇಷ್ಟೆಲ್ಲ ಹರಿತದೆ, ಇಷ್ಟೆಲ್ಲ ಹರಿದ್ರೆ ಬೆಳೆಗಳಾಗ್ತದ ಅಂತ. ತಪ್ಪು ತಿಳ್ಕೊಂಬೇಡಿ. ಇದು ಬಂದು ಭರ್ಜರಿಯಾಗಿ ಮಳೆ ಬಿದ್ದುಬಿಟ್ಟಿತ್ತು, ಆದ ಕಾರಣ ಈ ರೀತಿ ಎಲ್ಲ ಜಾಸ್ತಿ ನೀರು ಕಾಣಿಸ್ತಾ ಇದೆ ನಿಮಗೆ ಅಷ್ಟೇ. ನನ್ನ ಮಾಹಿತಿ ಬಂದು ನಾನು ನಾನೇ ಓನಾಗಿ ಕೊಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಮಾತಾಡೋಣ ಅಂದ್ಕೊಂಡೆ. ಕ್ರೌಡ್ ಜಾಸ್ತಿ ಇತ್ತು, ಆದ್ರೇನು ಒಂದು ಪುಟ್ಟದಾದ ಮಾಹಿತಿ ಆದರೂ ನಿಮಗೋಸ್ಕರ ಅವ್ರ ಕಡೆಯಿಂದ ಬೇಕಲ್ವ, ಅದನ್ನು ತಗೊಂಡಿದ್ದೀನಿ. ಅದು ಈಗ ಬರುತ್ತೆ, ಅದನ್ನು ನೋಡಿ ಸ್ನೇಹಿತರೆ.
ಸೊ ನೀವು ಮಾಮೂಲಾಗಿ ಡ್ರಿಪ್ ಇರಿಗೇಷನ್ ಮಾಡ್ತೀರಲ್ಲ, ಅದ್ರ ಬಂದ್ಬಿಟ್ಟು ನಿಮ್ಮ ಮ್ಯಾನ್ಯಲ್ ವಾಲ್ವ್ಸ್ ಇರುತ್ತೆ, ಕಂಟ್ರೋಲ್ ವಾಲ್ವ್ ಮಾಡೋದು. ಅದ್ರ ಬದಲು ಸೊಲೆನಾಯ್ಡ್ ವಾಲ್ವ್ಸ್ ಅಂತ ರೆಪ್ರೆಸೆಂಟ್ ಮಾಡ್ತೀವಿ. ಆ ಫೈವ್ ವಾಲ್ವ್ಸ್ ಇದೆಯಲ್ಲ, ಅದ್ರ ಕೇಬಲ್ ಥ್ರೂ ಕನೆಕ್ಟ್ ಆಗಿರುತ್ತೆ. ಒಂದು ಕಂಟ್ರೋಲರ್ ಸಿಸ್ಟಮ್ ಆ್ಯಡ್ ಮಾಡಿರ್ತೀವಿ ಡ್ರಿಪ್ ಇರಿಗೇಷನ್ ಜೊತೆಗೆ ಕಂಟ್ರೋಲ್ ಸಿಸ್ಟಮ್. ಇದು ಕೇಬಲ್ ಥ್ರೂ ಕನೆಕ್ಟ್ ಆಗಿರುತ್ತೆ. ನೀವು ವಾಲ್ವ್ಸ್ ಮ್ಯಾನ್ಯಲ್ ವಾಲ್ವ್ಸ್ ಎಲ್ಲೆಲ್ಲಿ ಇರುತ್ತೋ ಅಲ್ಲಲ್ಲಿ ಕೇಬಲ್ ಥ್ರೂ ಕನೆಕ್ಟ್ ಆಗಿರುತ್ತೆ. ಆ ಕನೆಕ್ಟ್ ಆಗಿರೋ ಕೇಬಲ್ಸು ನಿಮ್ಮ ಈ- ಈ ಸಿಸ್ಟಮಿಂದ ವರ್ಕ್ ಆಗುತ್ತೆ. ಇದು ಇದ್ರೊಳಗಡೆ ಜಿ ಎಸ್ ಎಂ ಸಿಮ್ ಹಾಕಿರ್ತೀವಿ.
ಓಕೆ.
ಲೈಕ್ ಯಾವ ಥರ ಮೊಬೈಲ್ ನೀವು ಯಾವ ಥರ ಯೂಸ್ ಮಾಡ್ತೀರೋ ಆ ಥರ ಸಿಮ್ ಹಾಕಿರ್ತೀವಿ ಮೊಬೈಲ್ಗೆ. ಅದು ಜಿ ಪಿ ಎಸ್ ಸ್ಯಾಟಲೈಟ್ಸ್ ಮುಖಾಂತರ ಕನೆಕ್ಟ್ ತಗೊಳುತ್ತೆ.
ಓಕೆ.
ತಗೊಳುತ್ತೆ. ಸೊ ನಾವು ಪ್ರೋಗ್ರಾಮ್ ಸೆಟ್ ಮಾಡೋ ಪ್ರೋಗ್ರಾಮ್ ಸೆಟ್ ಮಾಡ್ಕೋಬೋದು ನಿಮ್ಮ ಮೊಬೈಲಲ್ಲೇ ಆ್ಯಪ್ ಹಾಕ್ಕೊಡ್ತಾರೆ.
ಓಕೆ.
ಮೊಬೈಲಲ್ಲೇ.
ಎಷ್ಟೊತ್ತು ಎಷ್ಟೊತ್ತಿಂದ ಎಷ್ಟೊತ್ತು ನೀರು ಬಿಡಬೇಕು?
ಎಷ್ಟು, ಯಾವಾಗ ಆಫ್ ಆಫ್ ಆಗಬೇಕು, ಯಾವಾಗ ಆನ್ ಆಗಬೇಕು.
Okay.
Full program, one days full program set ಮಾಡಿಬಿಟ್ರೆ ಅದು ರೊಟೇಷನಲ್ ಆಗಿ ಪರ್ ಡೇ ಪರ್ ಡೇ change ಆಗ್ತಾ ಹೋಗುತ್ತೆ.
ಓಕೆ.
ನೀವು ಅಕಸ್ಮಾತ್ ಕರೆಂಟ್ ಅಕಸ್ಮಾತ್ ಹೋದ್ರೆ, ಎಕ್ಸಾಂಪಲ್ ಫೋರ್ ಅವರ್ಸ್ ನೀವು ಇರಿಗೇಟ್ ಪ್ರೋಗ್ರಾಮ್ ಮಾಡಿಬಿಟ್ಟಿರ್ತೀರ, ಅದ್ರಲ್ಲಿ ಟೂ ಅವರ್ಸ್ ಬಂದು ಬರುತ್ತೆ ಕರೆಂಟ್, ಇನ್ನೂ ಟೂ ಅವರ್ಸ್ ಕರೆಂಟ್ ಬರಲ್ಲ. ಆ ಟೂ ಅವರ್ಸ್ ಏನು ವಾಲ್ವ್ ಒನ್ ಕಂಪ್ಲೀಟ್ ಆಗಿ ವಾಲ್ವ್ ಟು ಅರ್ಧಕ್ಕೆ ನಿಂತಿರುತ್ತಲ್ಲ, ನೆಕ್ಸ್ಟ್ ಟೈಮ್ ಒಂದು ಫೋರ್ ಟು ಫೈವ್ ಅವರ್ಸ್ ಆದಮೇಲೆ ಕರೆಂಟ್ ಬರುತ್ತಲ್ಲ, ಅವಾಗ ಅಲ್ಲಿ ನೀವು ಎಲ್ಲಿ ಬಿಟ್ಟಿರ್ತೀರ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ.
ಓಕೆ. ಕರೆಂಟ್ ಬಂದಾಗ ಸ್ಟಾಪ್ ಆಗಿರುತ್ತೆ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಬಟ್ ಸ್ಕಿಪ್ ಆಗಲ್ಲ, ಸ್ಕಿಪ್ ಆಗಲ್ಲ, ಆ ವಾಲ್ವ್ ಸ್ಕಿಪ್ ಆಗಲ್ಲ.
ಓಕೆ
ನೀವು ಎಲ್ಲಿಗೆ ಸ್ಟಾಪ್ ಆಗಿರುತ್ತೆ ಆ ಟೈಮಿಂದನೇ ಕಂಟಿನ್ಯೂ ಆಗುತ್ತೆ.
Okay.
Balance twenty minutes balance ಇದ್ರೆ ಆ ಟ್ವೆಂಟಿ ಮಿನಿಟ್ಸ್ ಬ್ಯಾಲೆನ್ಸ್ ತೊಗೊಂಬಿಟ್ಟೆ ನೆಕ್ಸ್ಟ್ ವಾಲ್ವ್ ತ್ರೀಗೆ ಹೋಗುತ್ತೆ.
ಹ್ಞೂ Okay sir.
So ಇದು advantage sir ಇದು.
Okay, thank you sir. ನಿಮ್ಮ ಹೆಸರು?
ಉದಯ್ ಅಂತ.
ಹಾಕ್ಬೋದಾ ಯೂಟ್ಯೂಬಲ್ಲೇ?
ಹಾಗೆ ಹಾಗೆ
ಓಕೆ, ನೋಡ್ತಿರ್ಬೋದು ಸ್ನೇಹಿತರೆ, ಇದು ಆಟೋಮೆಟಿಕ್ ವಾಟರ್ ಕಂಟ್ರೋಲ್ ಸಿಸ್ಟಮ್. ಇದು ವಾಲ್ವ್ಸ್ ಇದೆ ಇದಕ್ಕೆ. ಸೊ ಈ ಪ್ಯಾನಲ್ ಮುಖಾಂತರ ಅಲ್ಲಿ ಕನೆಕ್ಟ್ ಆಗಿರುತ್ತೆ. ವಾಲ್ವ್ಸ್ ತೋರಿಸ್ತೀನಿ ಬನ್ನಿ.
ಸರ್ ಅಲ್ಲಿ.
ನೋಡಿ, ನೋಡ್ತಿರ್ಬೋದು, ಇದೇ ವಾಲ್ವ್ಸ್. ಅದು ಪ್ಯಾನಲ್ ಕನೆಕ್ಟ್ ಆಗಿರುತ್ತೆ ಎಲ್ಲ. ನೀವು ಟೈಮ್ ಯಾವ ರೀತಿ ಫಿಕ್ಸ್ ಮಾಡ್ತೀರೋ ಆ ರೀತಿ ನೀರು ಯಾವ್ಯಾವ ಇದಕ್ಕೆ ಹರಿಬೇಕು ಅಷ್ಟೊತ್ತು ಹರಿಯುತ್ತೆ. ಮೇಘ.